ನಮಸ್ಕಾರ ಎಲ್ಲರಿಗೂ ಪ್ರಿಯ ವಿದ್ಯಾರ್ಥಿಗಳೇ, School Tech Karnataka YouTube ಚಾನಲ್ಗೆ ಸ್ವಾಗತ. ನೀವು ಇನ್ನೂ ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ SUBSCRIBE ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕನ್ನ ಪ್ರೆಸ್ ಮಾಡಿ ನೋಟಿಫಿಕೇಶನ್ನ ಆನ್ ಮಾಡ್ಕೊಳ್ಳಿ. ಅಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ಅದು ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪುತ್ತದೆ. ಅದೇ ರೀತಿ ನೀವು ಎಲ್ಲರಿಗಿಂತ ಮುಂಚೆ ನೋಡಿ ಒಳ್ಳೆಯ ಮಾರ್ಕ್ಸ್ಗಳನ್ನು ಕೂಡ ಪಡೆಯಬಹುದು. ಅದೇ ರೀತಿ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು, ಇಂಗ್ಲಿಷ್ ಮತ್ತು ಗಣಿತ ಪ್ರಶ್ನೋತ್ತರಗಳನ್ನು, ರೇನ್ಬೋ, ಸುವೇಗ, ಸುಮೇರು ಈ ಎಲ್ಲ ಪುಸ್ತಕಗಳ ಪ್ರಶ್ನೋತ್ತರಗಳನ್ನು ನಾವು ಈ ಚಾನಲ್ನಲ್ಲಿ ಹಾಕುತ್ತೇವೆ. ಅದಕ್ಕೋಸ್ಕರ ನೀವು ಚಾನಲ್ನ SUBSCRIBE ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ SHARE ಮಾಡಿರಿ. ನಾವಿವತ್ತು ನೋಡ್ತಾ ಇದ್ದೀವಿ 7th standard English workbook, ಅಂದ್ರೆ 7th ರೇನ್ಬೋನಲ್ಲಿ ಪಾರ್ಟ್ 2 ನಲ್ಲಿ ಯೂನಿಟ್ 2 ಯಾವುದು, the wise king. ಇವತ್ತು ನೋಡೋಣ. ಆಕ್ಟಿವಿಟಿ ಫಸ್ಟ್ ರೀಡಿಂಗ್ ಇದೆ ಅಲ್ವಾ? ಸೊ ಈ ಪ್ಯಾರಾಗ್ರಾಫ್ನ ರೀಡ್ ಮಾಡಾದ್ಮೇಲೆ ಕೆಲವೊಂದಿಷ್ಟು ಕ್ವಶನ್ಗಳನ್ನ ಕೊಟ್ಟಿರ್ತಾರೆ, ಅವುಗಳನ್ನ ಆನ್ಸರ್ಗಳನ್ನ ನೋಡ್ಬೇಕು ಇವತ್ತು, ಆಯ್ತಾ? Answer the following questions. First one question ಓದಲ್ಲ, ಡೈರೆಕ್ಟ್ ಆನ್ಸರೇ ಓದ್ತೀನಿ. First one, Solomon was a just and wise king. Okay. Second one, Ruth and Rebecca come to King Solomon for justice. Third one, the complaint given by the two women was the baby was theirs. ಅಂದ್ರೆ ಅವರು ಹುಡುಗಿ ಅಥವಾ ಹುಡುಗ ಆಗಿತ್ತು, ಅವರು ಕೂಸು ಅಂದ್ರೆ ಮಗು ಆಗಿತ್ತು, belonged to them. Okay. ಅದಾದ್ಮೇಲೆ fourth one, the king ordered his men to cut the body into half and give one half to Ruth and other half to Rebecca. Fifth one, when the king ordered his men to cut the body, Rebecca begged not to cut the body, thus he found out. Okay. ಅದಾದ್ಮೇಲೆ sixth one, Rebecca was the real mother of the child because she did not allow her child to cut. Seventh one, Solomon was a just and wise king. He was giving justice to all men or people. Okay. ಅದಾದ್ಮೇಲೆ ಬಿ ಇದೆ, read what Ramesh has to say about his routine. Okay. So ಇಲ್ಲೊಂದು ರೂಟೀನ್ ಇದೆ, ಅದ್ರ ಕ್ವಶನ್ನ ನಾವು ಆನ್ಸರ್ ಮಾಡಬೇಕು. ಅಂದ್ರೆ ಅವನು ರಮೇಶಂದು ಏನೇನಾಗುತ್ತಲ್ಲ ಅಂದ್ರೆ ರೂಟೀನ್ ಬರ್ದಿದ್ದಾನೆ, ನೀವು ನಿಮ್ಮ ರೂಟೀನ್ನ ಬರಿಬೇಕು. ಓಕೆ. ಸೊ I am Aniket ಅಂತ ಇದೆ, ಅಲ್ಲಿ ಅನಿಕೇತ್ ಜಾಗದಲ್ಲಿ ನಿಮ್ಮ ಹೆಸರನ್ನ ಬರ್ಕೊಳ್ಳಿ. ಓಕೆ. ಅದಾದ್ಮೇಲೆ ನೀವು ಏನೇನ್ ಮಾಡ್ತಿರಲ್ಲ ಅದನ್ನ ಇಲ್ಲಿ ಬರೀರಿ. ಅದಾದ್ಮೇಲೆ ಇನ್ನು ಸಿ ಇದೆ, ಏನಿದೆ, work in pairs, discuss with your partner and write few things both of you do in the class room every day. Listen to teacher. ಅಂದ್ರೆ ನೀವು ಮತ್ತೆ ನಿಮ್ಮ ಫ್ರೆಂಡ್ ಅಂದ್ರೆ ನಿಮ್ಮ ಪಾರ್ಟ್ನರ್ ಯಾರು ಇರ್ತಾರಲ್ಲ ಕ್ಲಾಸ್ನಲ್ಲಿ, ಅವ್ರು ಏನೇನ್ ಮಾಡ್ತಾರೆ ಕ್ಲಾಸ್ ರೂಮ್ ನಲ್ಲಿ ಅಂತ ಬರಿಬೇಕು. Answer to the question, ask the question, do experiment, write the answer, discuss answer. Okay. ಅಂದ್ರೆ ಇಲ್ಲಿ ಕಾಪಿ ನೋಟ್ಸ್, Copy notes from black board. ಅದಾದ್ಮೇಲೆ read the text, do the project work, paint the drawing, make paper craft. ಇವೆಲ್ಲವನ್ನು ನೀವು ಕ್ಲಾಸ್ ರೂಮಲ್ಲಿ ಮಾಡ್ತೀರಾ. Okay, D, read the following passage carefully. ಈ ಪ್ಯಾಸೇಜ್ನ ಒಂದ್ಸಾರಿ ರೀಡ್ ಮಾಡಿ ಅದಾದ್ಮೇಲೆ ಫ್ಲೋ ಚಾರ್ಟ್ನ ಕಂಪ್ಲೀಟ್ ಮಾಡಬೇಕು, ಆಯ್ತಾ? ನಾನು ಇಲ್ಲಿ ಒಂದು ಇದು ಖಾಲಿ ಇದೆ. He rush to the play ground. ಅದಾದ್ಮೇಲೆ ಏನಾಗುತ್ತೆ? There he played with his friends. ಅದಾದ್ಮೇಲೆ they spend time together. Okay, ಅದಾದ್ಮೇಲೆ ಇನ್ನು activity 2, grammar and vocabulary ಇದೆ. A, frame questions to get underlined words in each and answer. First one, what is his name? His name is Ranbir. Okay, ಅಂದ್ರೆ ನಾವು ಕ್ವಶನ್ ಫಾರ್ಮ್ ಮಾಡ್ಬೇಕಿಲ್ಲಿ. ಅದೇ ರೀತಿ ಸೆಕೆಂಡ್ ಒನ್ ಏನಿದೆ? Where is Rakesh Roshan going? Third one, how is Anusha in her studies? Fourth one, where does Umesh come? When does Umesh come? When, okay, sorry, when does Umesh come? Who's that red car? Okay, ಅದಾದ್ಮೇಲೆ what does he prefer? Okay, ಅದಾದ್ಮೇಲೆ seventh one, who are they? Eighth one, where is Tina working? Ninth one, what is your brother? Okay, ಅದಾದ್ಮೇಲೆ 10th one, how do they live? Okay, ಅದಾದ್ಮೇಲೆ ಬಿ ಇದೆ, ಏನಿದೆ? Take a word from recently learned lesson and write the words that can be associated with it. ಅಂದ್ರೆ ಡಿಸಿಷನ್ ಅನ್ನೋ ಪದದಿಂದ ಇಷ್ಟು ಪದಗಳನ್ನ ನಾವು ತಯಾರು ಮಾಡಬಹುದು ಅಂತ ಇದೆಯಲ್ಲ, ಅದೇ ರೀತಿ ಇನ್ನು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ನಾವು ಕೂಡ ಮಾಡಬೇಕು. ಓಕೆ, ನೋಡಿ ಸಿ ಏನಿದೆ? ಕ್ಲಾತ್ಸ್ ಕೊಟ್ಟಿದ್ದಾರೆ. ಕ್ಲಾತ್ಸ್ ನಿಂದ ಯಾವ್ಯಾವ ಆಗುತ್ತೆ ಅಂದ್ರೆ ಸೇಮ್, ಅಂದ್ರೆ ಇಲ್ಲಿದೆ ನೋಡಿ C, do the same activity in pairs and complete the following. Clothes, clothes ನ ಏನ್ ಮಾಡ್ತೀರಾ? ಹಾಕೊಳ್ತೀರಾ, ವಿಯರ್. ಕ್ಲಾತ್ಸ್ ನ ಯಾರು ಹೊಲಿತಾರೆ? Tailor. Stitch, iron, dress, colourful, clean, wash, wear. Okay, ಅದಾದ್ಮೇಲೆ ಇನ್ನೊಂದಿದೆ, ಡಿ ಇದೆ, ಏನು? Match the pictures given in the column A with words given in column B. Okay, so ನಾನು ಇದನ್ನ ಒಂದು ಸ್ವಲ್ಪ ಚಿಕ್ಕದು ಮಾಡ್ತೀನಿ ನೋಡಿ, ಎಲ್ಲ ಕವರ್ ಆಗುತ್ತಾ? ಓಕೆ, ಇವಾಗ ಕವರ್ ಆಗುತ್ತೆ ನೋಡಿ. ಫಸ್ಟ್ ಒನ್ ಏನಿದೆ? ಸ್ವಿಮ್ಮಿಂಗ್. ಸ್ವಿಮ್ಮಿಂಗ್ ಎಲ್ಲಿದೆ? ಇಲ್ಲಿ ಲಾಸ್ಟ್ ಇದೆ ನೋಡಿ, ಫಸ್ಟ್ ಒನ್. ಸಾರಿ, ಇದು ಎರಡಾಗಿದೆ ಇಲ್ಲಿ, ಸಾರಿ ಒಂದು ಬರುತ್ತೆ ನೋಡಿ ಇಲ್ಲಿ ಸ್ವಿಮ್ಮಿಂಗ್, ಇಲ್ಲಿ ಒಂದು. ಓಕೆ, ಅದಾದ್ಮೇಲೆ ಎರಡು ಯಾವ್ದಿದೆ? ಸೈಕ್ಲಿಂಗ್. ಓಕೆ, ಅದಾದ್ಮೇಲೆ ಮೂರು ಯಾವ್ದಿದೆ? ಬಾಕ್ಸಿಂಗ್. ಓಕೆ, ನಾಲ್ಕು ಯಾವ್ದಿದೆ? Horse riding. ಅದಾದ್ಮೇಲೆ ಆರನೇದು ಆರ್ಚರಿ, ಫಿಫ್ತ್ ಒನ್ ಸ್ಕೇಟಿಂಗ್ ಇದೆ, ಐತಲ್ವಾ? ಸೊ ಇದೇ ರೀತಿ ನೀವು ಮಾಡ್ಕೊಂಡು ಹೋಗಿ, ಆಯ್ತಾ? ಅದಾದ್ಮೇಲೆ ನಾವಿನ್ನು ಮುಂದಿಂದ ನೋಡೋಣ ಮುಂದಿನ ಪ್ರಶ್ನೆಗಳನ್ನು.
Okay, so ಇಲ್ಲಿಗೆ ನಿಮ್ಮ ಸೆಕೆಂಡ್ ಚಾಪ್ಟರ್ ಮುಗಿದಿದ್ದು. ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಯಾವ್ದು ನೋಡೋಣ? Third one, giving directions and naming. Okay, ನೀವಿನ್ನೂ School Tech Karnataka ಚಾನಲ್ನ SUBSCRIBE ಮಾಡ್ಕೊಂಡಿಲ್ಲ ಅಂದರೆ SUBSCRIBE ಮಾಡಿಕೊಂಡು ನೋಟಿಫಿಕೇಶನ್ ಅನ್ನ ಆನ್ ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ರೀತಿಯ ಹೋಮ್ವರ್ಕ್ಗಳನ್ನು, ಗಣಿತ ವಿಜ್ಞಾನ ಪ್ರಶ್ನೋತ್ತರಗಳನ್ನು ಮತ್ತೆ ಇನ್ನಿತರ ವಿಡಿಯೋಗಳನ್ನು ಕೂಡ ಹಾಕುತ್ತೇವೆ. ಅದಕ್ಕೋಸ್ಕರ ನೀವೇನು ಮಾಡಿ, ಎಜುಕೇಶನ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಈ ಚಾನಲ್ನ SUBSCRIBE ಮಾಡಿಕೊಳ್ಳಿ. ತಪ್ಪದೇ ನಿಮ್ಮ ಫ್ರೆಂಡ್ಸ್ ಜೊತೆ SHARE ಮಾಡಿ, ಲೈಕ್ ಮಾಡಿ, ಕಮೆಂಟ್ ಕೂಡ ಮಾಡಿರಿ.